ದಲಿತರ ಕಾಲೋನಿಗೆ ಶಾಪವಾದ ಕಲ್ಲುಗಣಿ ಮತ್ತು ಕ್ರಷರ್. ಹಂದೇನಹಳ್ಳಿ ಗ್ರಾಮಸ್ಥರ ನಿತ್ಯ ರೋದನೆಗೆ ಯಾರು ಹೊಣೆ? ಬೆಳೆದ ಬೆಳೆಗಳ ಮೇಲೆಲ್ಲ ಗಣಿ ಸ್ಫೋಟದ ಧೂಳು.
ಬೇಕು ಗಣಿಗಾರಿಕೆಗೆ ಗಣಿಗಾರಿಕೆಗೆ ನಿಲ್ಲಿಸಿ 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 ನಿಲ್ಲಿಸಿ.
ಮಂಡ್ಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅವೈಜ್ಞಾನಿಕ ನಡೆಯಿಂದಾಗಿ ಅರಣ್ಯ ಮತ್ತು ಗೋಮಾಳ ಜಮೀನಿನಲ್ಲಿ ಕಲ್ಲು ಗಣಿಗಾರಿಕೆ ಮತ್ತು ಕ್ರಷರ್ ನಡೆಸಲು ಅನುಮತಿ ನೀಡಿದೆ. ಇದರಿಂದಾಗಿ ಈ ಗಣಿಗಾರಿಕೆಯ ಇನ್ನೂರು ಮೀಟರ್ ಅಂತರದಲ್ಲಿರುವ ದಲಿತರ ಕಾಲೋನಿ ಹಂದೇನಹಳ್ಳಿ ಗ್ರಾಮ ಸಂಕಷ್ಟಕ್ಕೆ ಒಳಗಾಗಿದೆ. ಇದರಿಂದ ರೋಸಿ ಹೋಗಿದ್ದ ಗ್ರಾಮಸ್ಥರು ಕಲ್ಲು ಗಣಿಗಾರಿಕೆ ಜಾಗದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾಗಮಂಗಲ ತಾಲೂಕಿನ ಒಣಕೆರೆ ಹೋಬಳಿಯ ಕಾಂತಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಂದೇನಹಳ್ಳಿ ಕಾಲೋನಿಯಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ದಲಿತ ಕುಟುಂಬಗಳು ವಾಸವಾಗಿದ್ದಾರೆ. ಜೀವನ ನಡೆಸುವುದಕ್ಕಾಗಿ ಸುತ್ತಮುತ್ತಲಿನ ತಮ್ಮ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ಹೇಗೋ ಬದುಕುತ್ತಿದ್ದರು. ಆದರೆ ಇತ್ತೀಚೆಗೆ ಹಂದೇನಹಳ್ಳಿ ಸರ್ವೆ ನಂಬರ್ ನಲವತ್ತೈದರಲ್ಲಿ ಕಲ್ಲು ಗಣಿಗಾರಿಕೆ ನಡೆಸಲು ಅಕ್ರಮವಾಗಿ ಜಿಲ್ಲಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅನುಮತಿ ನೀಡಿದೆ ಎನ್ನಲಾಗಿದೆ.
ಈ ಕಡೆ ತಿರುಗಿ ನೋಡ್ತಾ ಇಲ್ಲ ಸರ್. ಅದೇ ಜಮೀನು ಅದೇ ಬೋರ್ ಹಾಕ್ಸ್ಕೊಂಡಿದೀವಿ, ಸಾಲ ಸೂಲ ಮಾಡಿ ಮನೆ ಕಟ್ಕೊಂಡಿದೀವಿ. ಮೂರು ವರ್ಷ ಆಗದೆ ಮನೆ ಕಟ್ಟಿ ಈ ಥರ ಬೆಲ್ಲ ಬೀಟ್ ಬಿಟ್ಬಿಟ್ಟದೆ, ಅದುರ್ತದೆ. ತುಂಬ ತೊಂದರೆ. ಈ ಕ್ರಷರ್ ಮಾಡಗ್ಲಾಗಿ ತುಂಬ ತೊಂದರೆ ಆಯ್ತಾ ಇದೆ ಸರ್.
ಈ ಕಲ್ಲು ಗಣಿಗಾರಿಕೆಯಲ್ಲಿ ಉಂಟಾಗುವ ಸಿಡಿಮದ್ದಿನ ಸ್ಫೋಟದಿಂದ ಹಾಗೂ ಸ್ಫೋಟದ ಶಬ್ದ ಇಲ್ಲಿನ ಜನರನ್ನು ಭಯಭೀತಿಗೊಳಿಸಿದೆ. ಹೀಗಾಗಿ ಸಣ್ಣ ಪುಟ್ಟ ಶಬ್ದಕ್ಕೂ ಹೆದರುವಂತಾಗಿದ್ದು, ನಿತ್ಯವೂ ಭಯದಲ್ಲೇ ಜೀವನ ನಡೆಸುವ ಪರಿಸ್ಥಿತಿ ಎದುರಾಗಿದೆ.
ಮತ್ತು ಅರಣ್ಯ ಪಕ್ಕದಲ್ಲಿದೆ. ಹೊರ್ಗಡೆ ಇರೋಂಥ ಪ್ರಾಣಿಗಳೆಲ್ಲ ಊರಿಗೆ ಬಂದು ಸೇರ್ಕೊತಿದ್ದಾವೆ. ಯಾವ ಕಿರುಬ ಬಂದು ಎಲ್ಲಿ ಅಡ್ಡಾಕೊಳ್ಳುತ್ತೋ ಏನೋ ಅಂದ್ಬಿಟ್ಟು ಭಯ ಆಗೈತೆ ನಮ್ಗೆ ಓಡಾಡೋಕ್ಕೆ. ಕ್ರಷರು ಪಕ್ಕ ಇರೋದ್ರಿಂದ ಕಾಡು ಪ್ರಾಣಿಗಳು ಊರಿಗೆ ಬಂದು ಸೇರ್ತವೆ, ನಮ್ಗೆ ಓಡಾಡೋಕ್ಕೂ ಭಯ ಆಗದೆ, ಮೊದಲಾಗಿ ನಮಗೆ ಆರೋಗ್ಯ ಸಮಸ್ಯೆ ಆಗದೆ. ಅದನ್ನೇ.
ಕ್ರಷರ್ ಮತ್ತು ಕಲ್ಲು ಗಣಿಗಾರಿಕೆಯಿಂದ ಉಂಟಾಗುವ ಧೂಳಿನಿಂದ ಗ್ರಾಮಸ್ಥರು ದಿನನಿತ್ಯ ಅನಾರೋಗ್ಯಕ್ಕೆ ಒಳಗಾಗುತ್ತಿದ್ದಾರೆ. ಹೀಗಾಗಿ ಕೂಡಲೇ ಈ ಅಕ್ರಮ ಗಣಿಗಾರಿಕೆಗೆ ಬ್ರೇಕ್ ಹಾಕಿ ತಮಗೆ ಜೀವನ ನಡೆಸಲು ಅನುವು ಮಾಡಿಕೊಡಬೇಕು. ಈ ಬಗ್ಗೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಸೂಕ್ತ ಕ್ರಮವಹಿಸಬೇಕೆಂದು ಹಂದೇನಹಳ್ಳಿ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ದಯವಿಟ್ಟು ಇಲ್ಲಿಗೆ ನಮಗೆ ಒಂದು ನೂರೈವತ್ತು ಮೀಟ್ರು ನೂರು ಮೀಟ್ರ್ ಒಳಗಡೆ ಆಗ್ತದೆ ಮನೆಗೂ ಈ ಬಂಡೆಗೂ ಬ್ಲಾಸ್ಟಿಂಗ್ ಮಾಡೋದಕ್ಕೆ. ದಯವಿಟ್ಟು ಅದಕ್ಕೆ ನಮಗೆ ಒಂದು ನ್ಯಾಯ ಕೊಡಿಸಿ ಅಂತ ಕೇಳ್ಕೊತೇವೆ. ಎಸ್ ಪಿ ಸಾಹೇಬ್ರಿಗೆ, ಡಿ ಸಿ ಸಾಹೇಬ್ರಿಗೆ, ತಹಸೀಲ್ದಾರ್ ಸಾಹೇಬ್ರಿಗೆ ಮತ್ತು ಎ ಸಿ ಸಾಹೇಬ್ರಿಗೆ, ಜಿಲ್ಲಾ ಆಡಳಿತದಲ್ಲಿ ಎಷ್ಟು ಜನ ಅಧಿಕಾರಿಗಳು, ಎಲ್ಲ ಅಧಿಕಾರಿಗೂ ಕೂಡ ನಾವೊಂದು.